ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಭಾರತ ಸರ್ಕಾರದ UDID ಅಂದರೆ ಯುನೀಕ್ ಡಿಸೆಬಿಲಿಟಿ ID ಕಾರ್ಡ್ನ ಹೇಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋದಂತ ನೋಡೋಣ.
ಸೊ ಗೂಗಲಲ್ಲಿ UDID ಅಂತ ಸರ್ಚ್ ಮಾಡಿ. ಸೊ ಇಲ್ಲಿ ಬರೋ ಲಿಂಕ್ www.swavalambancard.gov.in. So ಈ ಪರ್ಟಿಕ್ಯುಲರ್ ವೆಬ್ಸೈಟ್ನಲ್ಲಿ ನೀವು UDID card create ಮಾಡ್ಕೋಬೋದು. ಸೊ ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಆಗ ಈ ಪರ್ಟಿಕ್ಯುಲರ್ ಸ್ಕ್ರೀನ್ ಓಪನ್ ಆಗುತ್ತೆ.
ಸೊ ಮೊದಲಿಗೆ ಈ ಕಾರ್ಡ್ನ ಬೆನಿಫಿಟ್ಸ್ ನೋಡೋಣ, like card benefits. So the UDID card shall bring a host of benefits to the person with disabilities as given below. So ಇದೆಲ್ಲ ಬೆನಿಫಿಟ್ಸ್ ಇದೆ. ಲೈಕ್ ಏನಂದರೆ ಮಲ್ಟಿಪಲ್ ಡಾಕ್ಯುಮೆಂಟ್ಸ್, ಡಿಸಬಿಲಿಟಿ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮೇಂಟೈನ್ ಮಾಡೋದು, ಕ್ಯಾರಿ ಮಾಡೋದು ಏನು ಬೇಕಾಗಿಲ್ಲ. ಇದು ಒಂದು ಕಾಪಿ ಇದ್ದರೆ ಸಾಕು. ಅದಾದಮೇಲೆ ಲೈಕ್ ಇದು card single document of identification verification of the disabled for availing various benefits in the future. ಅಂದರೆ ಭವಿಷ್ಯದಲ್ಲಿ ಯಾವುದಾದರೂ ಅವರಿಗೆ ಸರ್ಕಾರದಿಂದ ಅಥವಾ ಯಾವುದೇ ರೀತಿಯ ಸಹಾಯ ಬರೋದಿದ್ರೆ ಈ UDID card ಒಂದೇ ಡಾಕ್ಯುಮೆಂಟ್ ಸಾಕು. ಆಮೇಲೆ ಈ ಕಾರ್ಡಿಂದ ಬ್ಲಾಕ್ ಲೆವೆಲಿಂದ ಡಿಸ್ಟ್ರಿಕ್ಟ್ ಲೆವೆಲ್, ಸ್ಟೇಟ್ ಲೆವೆಲ್ ಹಾಗೆ ನ್ಯಾಷನಲ್ ಲೆವೆಲ್ವರೆಗೂ ಫಿಸಿಕಲಿ ಡಿಸೇಬಲ್ ಇರೋರಿಗೆ, ಅಂದರೆ ಏನಾದರೂ ಫೈನಾನ್ಷಿಯಲ್ ಬೆನಿಫಿಟ್ಸ್ ಬರೋದಿದ್ರೆ ಈ ಒಂದು ಕಾರ್ಡಿಂದಾನೇ ಎಲ್ಲವೂ ಬರುತ್ತೆ. ಸೊ ಅದಕ್ಕೆ ಈ ಕಾರ್ಡ್ನ ಹೇಗೆ ಅಪ್ಲೈ ಮಾಡೋದಂತ ನೋಡೋಣ. ಸೊ ಇಲ್ಲಿ ನೋಡಿ, ಈ ಪರ್ಟಿಕ್ಯುಲರ್ ವೆಬ್ಸೈಟ್ swavalambancard.gov.in, ಈ ಪರ್ಟಿಕ್ಯುಲರ್ ವೆಬ್ಸೈಟ್ನ ನೀವು ಓಪನ್ ಮಾಡಬೇಕು. ಸೊ ಈ ಪರ್ಟಿಕ್ಯುಲರ್ ವೆಬ್ಸೈಟ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಕೋಬೋದು. ಸೊ ಅಪ್ಲೈ ಮಾಡೋದು ಹೇಗೆ ಅಂದರೆ apply for disability certificate and UDID card ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಈ ಪರ್ಟಿಕ್ಯುಲರ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಚೂಸ್ ರೀಜನಲ್ ಲ್ಯಾಂಗ್ವೇಜ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಕನ್ನಡ ಅಂತ ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕ್ಲಿಕ್ ಮಾಡಿ ಗೋ ಅಂತ ಮಾಡಬೇಕು. ಸೊ ಇಲ್ಲಿ ಅಪ್ಲಿಕೆಂಟ್ಸ್ ಫುಲ್ ನೇಮ್, ಸೊ ಇಲ್ಲಿ ಫುಲ್ ನೇಮ್ನ ಎಂಟರ್ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಥರಾನೇ ಎಂಟರ್ ಮಾಡಿ. ಕೆಳಗಡೆನೂ ಅದೇ ರೀತಿ ಎಂಟರ್ ಮಾಡಿ. ಅಪ್ಲಿಕೆಂಟ್ಸ್ ಫಾದರ್ಸ್ ನೇಮ್, ಸೊ ತಂದೆ ಹೆಸರನ್ನ ಎಂಟರ್ ಮಾಡಿ. ತಾಯಿ ಹೆಸರನ್ನ ಎಂಟರ್ ಮಾಡಬೇಕಿಲ್ಲಿ. Applicant date of birth as per Aadhaar.
Email ID ಇದ್ದರೆ ಇಮೇಲ್ ID, ಅದೇನು ಮ್ಯಾಂಡೇಟ್ರಿ ಇಲ್ಲ. ಮೊಬೈಲ್ ನಂಬರ್ ಕೂಡ ಏನು ಮ್ಯಾಂಡೇಟ್ರಿ ಇಲ್ಲ, ಬಟ್ ನಾನು ಎಂಟರ್ ಮಾಡ್ತಿದ್ದೀನಿ ಇಲ್ಲಿ. ಜೆಂಡರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಕೆಟಗರಿ ಯಾವುದಿದೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಬ್ಲಡ್ ಗ್ರೂಪ್ ಏನಾದರೂ ಗೊತ್ತಿದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಬ್ಲಡ್ ಗ್ರೂಪ್ ಮ್ಯಾಂಡೇಟ್ರಿ ಇಲ್ಲ. So relation with person, so ಇದನ್ನು ಲೈಕ್ ಪರ್ಸನ್ ವಿತ್ ಡಿಸೆಬಿಲಿಟಿ ಅವ್ರ ಜೊತೆ ಯಾವ ರಿಲೇಷನ್ ಇದೆ ಅದನ್ನು ಎಂಟರ್ ಮಾಡಬೇಕು. ಇಲ್ಲಿ ನಾನು ಸೆಲ್ಫ್ ಅಂತ ಕೊಡ್ತೀನಿ. Name of the guardian or caretaker ಅಂತ ಇದೆ, ಅಲ್ಲಿ ಅವರ ಫಾದರ್ ನೇಮ್ ಎಂಟರ್ ಮಾಡ್ತೀನಿ. ಕಾಂಟ್ಯಾಕ್ಟ್ ನಂಬರ್, ಇಲ್ಲಿ ನಾವು ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಸೊ ನೀವು ಫೋಟೋನ ಈ ಪರ್ಟಿಕ್ಯುಲರ್ ಸೈಜಲ್ಲಿ ರೆಡಿ ಇಟ್ಕೊಂಡಿರಬೇಕು, ಸ್ಕ್ಯಾನ್ ಮಾಡಿಕೊಂಡು, like 15 KB to 100 KB. ಅದೇ ಥರ ಸಿಗ್ನೇಚರ್ನ 3 KB to 30 KB ready ಇಟ್ಕೊಂಡಿರಬೇಕು. So ನಾನು ಆಲ್ರೆಡಿ ಸ್ಕ್ಯಾನ್ ಮಾಡಿ ರೆಡಿ ಇಟ್ಟಿದ್ದೀನಿ. ಸೊ ನಾನು ಇವಾಗ ಫೋಟೋ ಸೆಲೆಕ್ಟ್ ಮಾಡ್ತಿದ್ದೀನಿ, ಆಮೇಲೆ ಸಿಗ್ನೇಚರ್. ಸೊ ಎರಡು ಸಕ್ಸಸ್ಫುಲ್ ಆಗಿ ಅಪ್ಲೋಡ್ ಆಗಿದೆ. ಅಪ್ಲೋಡ್ ಆಗಿದ್ದಾಗ ಈ ಥರ ಡಿಸ್ಪ್ಲೇ ಆಗುತ್ತೆ. ಸೊ ಅದರ್ ಆಪ್ಷನಲ್ ಡೀಟೇಲ್ಸ್ ಅಂತ ಪರ್ಸ್ನಲ್ ಇನ್ಕಮ್, ಹೈಯೆಸ್ಟ್ ಕ್ವಾಲಿಫಿಕೇಷನ್, ಹಾಗೆ ಎಂಪ್ಲಾಯ್ಡ್ ಆರ್ ಅನ್ಎಂಪ್ಲಾಯ್ಡ್ ಅಂತ ಕೇಳಿದ್ದಾರೆ. ಸೊ ಅದೆಲ್ಲ ಮ್ಯಾಂಡೇಟ್ರಿ ಏನಿಲ್ಲ. ಸೊ ನೆಕ್ಸ್ಟ್ ಇರೋದು proof of identity card. So ಇಲ್ಲಿ select identity proof Aadhaar card ಅಂತ ಸೆಲೆಕ್ಟ್ ಮಾಡಿಕೊಂಡು ಚೂಸ್ ಫೈಲ್, ಓಪನ್. ಸೊ ಇಲ್ಲಿ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಬೇಕು. ಆಮೇಲೆ ಅದೇ ಥರ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಬೇಕು. ಸೊ ಒಂದ್ಸತಿ ವೆರಿಫೈ ಮಾಡ್ಕೊಂಬಿಡಿ ಎಲ್ಲವೂ ಕರೆಕ್ಟ್ ಆಗಿದೆಯಾ ಇಲ್ಲ ಅಂತ. ನೆಕ್ಸ್ಟ್ ಇಲ್ಲ I agree to share Aadhaar information with government department ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ನಂತರ ಅಡ್ರೆಸ್ ಫಾರ್ ಕರೆಸ್ಪಾಂಡೆನ್ಸ್ ಅಂತ ಇದೆ. So select nature of document, Aadhaar card, choose file, ಮತ್ತು ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅಡ್ರೆಸ್ನ ನಾವು ಎಂಟರ್ ಮಾಡೋಣ.
ಅಡ್ರೆಸ್ನ ಎಂಟರ್ ಮಾಡಾದಮೇಲೆ ನೆಕ್ಸ್ಟ್ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಬೇಕು, ಡಿಸ್ಟ್ರಿಕ್ಟ್, ಇಲ್ಲಿ ಸಿಟಿ, ಸಬ್ ಡಿಸ್ಟ್ರಿಕ್ಟ್, ತೆಹಸೀಲ್ ಅಂತ ಇದೆ. ಇಲ್ಲಿ ನೋಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೇಕು ಯಾವುದು ಮೋಸ್ಟ್ ಅಪ್ರೋಪ್ರಿಯೇಟ್ ಇದೆ, ನಿಮ್ಮ ತಾಲೂಕು ಯಾವುದಿದೆ ಅಥವಾ ಸಿಟಿ ಯಾವುದಿದೆ ಅದನ್ನು. So next pin code, fine. Next ಇಲ್ಲಿ ವಿಲೇಜ್ ಆರ್ ಬ್ಲಾಕ್ ಏನಾದರೂ ಡಿಸ್ಪ್ಲೇ ಆದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಂಗೆ ಬಿಡಿ. ನೆಕ್ಸ್ಟ್ ಡಿಸೆಬಿಲಿಟಿ ಟೈಪ್ ಅಂತ ಇದೆ. ಡಿಸೆಬಿಲಿಟಿ ಟೈಪ್ ಯಾವ್ದು ಡಿಸೆಬಿಲಿಟಿ ಇದೆ ಈ ಪರ್ಟಿಕ್ಯುಲರ್ ಅಪ್ಲಿಕೆಂಟ್ಗೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸೆಬಿಲಿಟಿ ಡ್ಯೂ ಟು ಯಾವುದರಿಂದ ಆಗಿದೆ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಆಕ್ಸಿಡೆಂಟಾ ಅಥವಾ ಇನ್ನು ಯಾವ್ದಾದ್ರು ರೀಸನ್ ಇದ್ದರೆ ಲೈಕ್ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆಕ್ಸಿಡೆಂಟ್, ನಾನು ಈ ಕೇಸಲ್ಲಿ ಆಕ್ಸಿಡೆಂಟಿಂದ ಆಗಿದೆ. So disability since by birth ಅಥವಾ ಸಿನ್ಸ್ ಅಂತ ಯಾವತ್ತಾಗಿದೆ ಅದು, ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. Do you have disability certificate? Yes or no? ಇದ್ದರೆ ಎಸ್ ಅಂತ ಮಾಡಿ, ಇಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ hospital for assessment, issue of UDID card ಅಥವಾ ಡಿಸೆಬಿಲಿಟಿ ಸರ್ಟಿಫಿಕೇಟ್. ಸೊ ಇಲ್ಲಿ is your treating hospital is in other state ಅಂತ ಕೇಳಿದೆ. ಸೊ ಬೇರೆ ಸ್ಟೇಟಲ್ಲಿದ್ದರೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸೇಮ್ ಸ್ಟೇಟಲ್ಲಿ ಇದ್ದರೆ ಏನು ಕ್ಲಿಕ್ ಮಾಡ್ಕೊಳ್ಳೋದು ಬೇಡ. ಹಾಸ್ಪಿಟಲ್ ನೇಮ್ ಇವಾಗ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಿಮ್ಮದು ಮೋಸ್ಟ್ ನಿಯರೆಸ್ಟ್ ಅಥವಾ ಮೋಸ್ಟ್ ಈಸಿ ಯಾವುದು ಆಕ್ಸೆಸ್ ಇದೆ ಆ ಹಾಸ್ಪಿಟಲ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಬರೋ ಕ್ಯಾಪ್ಚಾನ ಎಂಟರ್ ಮಾಡಿ ಸಬ್ಮಿಟ್ ಅಂತ. ಸೊ ಎಲ್ಲವೂ ಸಬ್ಮಿಟ್ ಆದಮೇಲೆ so preview person with disability application preview ಅಂತ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಒಂದ್ಸತಿ ಎಲ್ಲವೂ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, like Aadhaar card number, date of birth, ಆಮೇಲೆ ಕಾಂಟ್ಯಾಕ್ಟ್ ನಂಬರ್. ಸೊ ಎಲ್ಲವೂ ಚೆಕ್ ಮಾಡಿಕೊಂಡು ಇಲ್ಲಿ ಏನಾದರೂ ಚೇಂಜ್ ಮಾಡೋಕ್ಕಿದ್ರೆ ಅದನ್ನು ಚೇಂಜ್ ಮಾಡ್ಕೋಬೋದು. ಹಾಗೆ ನೀವು ಎಡಿಟ್ ಕೂಡ ಮಾಡ್ಕೋಬೋದು. ಎಡಿಟ್ ಅಂತ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಡಿಟ್ ಕೂಡ ಮಾಡ್ಕೋಬೋದು.
ಸೊ ಎಲ್ಲವೂ ನೀವು ವೆರಿಫೈ ಆದಾಗ ಕನ್ಫರ್ಮ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನೀವು ನೆಕ್ಸ್ಟ್ ಡಿಸ್ಪ್ಲೇ ಆಗುತ್ತೆ, is application first name, last name, surname okay. Okay, name, regional language selected is okay. Are the required documents photo identifier are the same as produced by the person with disability? Yes. One or more disability are selected by the application. <clears throat> Have all the mandatory fields filled properly? Yes. Is address filled in the application as per the address proof? Yes. Uploaded recent photo is in passport size? Yes. ಆಮೇಲೆ have you checked the valid identity proof? Yes. So ಎಲ್ಲವೂ ವೆರಿಫೈ ಆದಾಗ ಎಸ್ ಅಂತ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮತ್ತೆ ಅದೇ ಡಿಸ್ಪ್ಲೇ ಆಗಿರುತ್ತೆ. ಸೊ ಇಲ್ಲಿ ಕನ್ಫರ್ಮ್ ಅಪ್ಲಿಕೇಶನ್ ಮೇಲೆ click. Okay, your application has been submitted successfully, your enrolment number is ಅಂತ ಡಿಸ್ಪ್ಲೇ ಆಗುತ್ತೆ. ಆಮೇಲೆ you can use this number to track your application status ಅಂತ ಇದೆ. ಸೊ ನೀವು ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿಕೊಂಡು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಡೌನ್ಲೋಡ್ ರಿಸೀಟ್ ಅಂತ ಒಂದು ಆಪ್ಷನ್ ಇದೆ, ಇದರಿಂದ ನೀವು ರಿಸೀಟ್ನ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಈ ಅಪ್ಲಿಕೇಶನಲ್ಲಿ ಸೊ ನಿಮ್ಮ ಎಂಟೈರ್ ಡೀಟೇಲ್ ಇರುತ್ತೆ, ಲೈಕ್ ನೀವು ಅದನ್ನು ಟ್ರ್ಯಾಕ್ ಮಾಡ್ಕೋಬೋದು. ಇಲ್ಲೇ ಸ್ಟೇಟಸ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಈ ಎನ್ರೋಲ್ಮೆಂಟ್ ನಂಬರಿಂದ ನೀವು ಸ್ವಾವಲಂಬನ್ ಕಾರ್ಡ್ GOV ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆ ರಿಸೀಟ್ ಕೂಡ ಇಲ್ಲಿ ಆಟೋಮೆಟಿಕ್ ಆಗಿ ಜನ್ರೇಟ್ ಆಗಿ ಡಿಸ್ಪ್ಲೇ ಆಗಿರುತ್ತೆ. ಸೊ ಈ ರೀತಿ ನೀವು UDID ಕಾರ್ಡ್ಗೆ ಅಪ್ಲೈ ಮಾಡ್ಕೋಬಹುದು.
ಸೊ ನೀವು UDID ಕಾರ್ಡ್ಗೆ ಆನ್ಲೈನಲ್ಲಿ ಅಪ್ಲೈ ಮಾಡಿದ ನಂತರ ನೀವು ಯಾರಿಗೋಸ್ಕರ ಅಪ್ಲೈ ಮಾಡಿರ್ತಾರೆ ಅವ್ರನ್ನ ಕರ್ಕೊಂಡು ನಿಯರೆಸ್ಟ್ ಅಥವಾ ನೀವು ಸೆಲೆಕ್ಟ್ ಮಾಡಿರುವಂಥ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅಲ್ಲಿ ಒಬ್ಬ ಮೆಡಿಕಲ್ ಪ್ರಾಕ್ಟಿಷನರ್ನಿಂದ ನೀವು ನಿಮ್ಮ ಡಿಸಬಿಲಿಟಿ ಪರ್ಸೆಂಟೇಜ್ನ ಅಥವಾ ಡಿಸಬಿಲಿಟಿನ ಚೆಕ್ ಮಾಡ್ಕೋಬೇಕು. ಅವರು ಚೆಕ್ ಮಾಡಿ ಅಸೆಸ್ ಮಾಡಿದ್ಮೇಲೆ UDID card ನಿಮಗೆ ತಲುಪುತ್ತೆ. ಸೊ ನೀವು ನಿಮ್ಮ ಸ್ಟೇಟಸ್ನ ಯಾವ ಥರ ನೀವು ಅಲ್ಲಿ ವಿಸಿಟ್ ಮಾಡಿದ್ಮೇಲೆ ಯಾವ ಥರ ಚೆಕ್ ಮಾಡೋದು ಅಂದರೆ, ಇಲ್ಲಿ ನೀವು ಈ ವೆಬ್ಸೈಟಲ್ಲಿ ಟ್ರ್ಯಾಕ್ your application status ಅಂತ ಒಂದು ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸೊ ನೀವು ನಿಮ್ಮ ಎನ್ರೋಲ್ಮೆಂಟ್ ನಂಬರ್ ನೀವು ಇಲ್ಲಿ ಅಪ್ಲಿಕೇಶನ್ ನೀವು ಅಪ್ಲೈ ಮಾಡಿದಾಗ ಅದು ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ UDID in case ನಿಮ್ಮದು ಇದ್ದರೆ, ಲೈಕ್ ಏನಾದರೂ ಅದರಲ್ಲಿ ಚೇಂಜಸ್ ಇದ್ದರೆ ಅದು, ಅಥವಾ request number, mobile number, Aadhaar number ಯಾವ್ದಾದ್ರು ಹಾಕ್ಬೋದು. ಸೊ ಇಲ್ಲಿ ನಾನೀಗ ಆಧಾರ್ ನಂಬರ್ ಹಾಕ್ತಿದ್ದೀನಿ, ಯಾರಿಗೋಸ್ಕರ ಅಪ್ಲೈ ಮಾಡಿದೆ ಅವ್ರದ್ದು.
So apply I mean Aadhaar number enter ಮಾಡಿದ್ಮೇಲೆ ಗೋ ಅಂತ ಕ್ಲಿಕ್ ಮಾಡಬೇಕು. ಸೊ ನೀವಿಲ್ಲಿ ನೋಡ್ಬೋದು your application current status, detail shared with agency for printing UDID card, state name Karnataka, district name Belagavi. ಈ ಥರ ನಾವು ಅಪ್ಲೈ ಮಾಡಿರೋ UDID ಕಾರ್ಡ್ನ ಕರೆಂಟ್ ಸ್ಟೇಟಸ್ ಇದಾಗಿದೆ. ಈ ಥರ ನೀವು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಸೊ ಅದಲ್ಲದೆ ಪ್ರಿಂಟಿಗೋಸ್ಕರ ಕಾಯ್ದೆ ನೀವು ಆನ್ಲೈನಲ್ಲೇ ನಿಮ್ಮ UDID ಕಾರ್ಡ್ನ ನೀವೇ print, I mean PDF download ಮಾಡಿಕೊಂಡು ಪ್ರಿಂಟ್ ಕೂಡ ಮಾಡ್ಕೋಬೋದು. ಸೊ ಅದು ಈ ಥರ ನೀವು UDID ಕಾರ್ಡ್ನ ಅಪ್ಲೈ ಮಾಡಿಕೊಂಡು ಅದರ ಲಾಭ ಪಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.